ನಿಲ್ಸಪ್ಪ. ಎಲ್ಲರೂ ಇದು ಮಾಡೋಣ. ಏ, ಅಲ್ಲಿ ಕಿರಿ ಬೇಡಕ್ಕ ಕಟ್ಟಿ. ನೂರಾರು ಕೋಟಿ ಜನ ಇದು ಮಾಡ್ತಾರೆ.
ಏನ್ ಲೆಕ್ಕ ಸುಮಾರು ಮರ?
ಹಾಂ.
ಅಯೋಧ್ಯೆ ಹೋಗೋದು ನೋಡೋಕ್ಕೆ ಅದು ಅಸಾಧ್ಯ ಹೋಗೋಂಥ ಪ್ಲೇಸು. ಇಡೀ ಕರ್ನಾಟಕಕ್ಕೆ ನೋಡೋ ಅಂಥ ಕೆಲಸನ ನನಗೂ ಮಾಡೋಕ್ಕೆ ಅವಕಾಶ ಸಿಕ್ಕಿತ್ತು. ನಾನು 4 ತಿಂಗಳು ಕೆಲಸ ಮಾಡಿದ್ದೀನಿ. ಅದರ ಏನು ವರ್ಕ್ ಮಾಡಬೇಕು, ಅದು ಏನು ಸಂತೋಷ ಪಡಿಸ್ಬೇಕು ಅನ್ನೋದು ಒಂದು ಕೆಲಸ ಮಾಡಿ ನಮಗೂ ಒಂದು ಅವಕಾಶ ಸಿಕ್ಕಿ ಇವತ್ತು ಇಡೀ ಕರ್ನಾಟಕ, ಇಡೀ ಇಂಡಿಯಾನೇ ನೋಡೋ ಅಂಥ ಅವಕಾಶ ಸಿಕ್ಕಿದೆ. ನನಗೂ ತುಂಬ ಸಂತೋಷ ಆಯಿತು. ಕೆಲವು ವರ್ಕ್ ಮಾಡಿದ್ದೀನಿ, ಹೋಗಿದ್ದೀನಿ, ನಾನು ಬಂದಿದ್ದೀನಿ. ಇನ್ನೂ ಹಲವು ಅವಕಾಶಗಳು ನಮಗೆ ಕೊಟ್ಟಿದ್ದಾರೆ ಗೌರ್ಮೆಂಟಿಂದ. ಇನ್ನೂ ಕೊಡೋ ಅಂಥದ್ದು ಬೇಜಾನಿದೆ. ಇನ್ನೂ ಮಾಡೋ ಅಂಥ ಅವಕಾಶಗಳು ನಮಗೂ ಅವಕಾಶ ಮಾಡಿ ಕೊಟ್ಟಿದ್ದಾರೆ. ಭಾಳ ಸಂತೋಷವಾಗಿದೆ. ನಮಗೂ ಒಂದು ಸಂತೋಷ ಪಡೋ ಅಂಥ ವಿಷಯ. ನಮಸ್ಕಾರ.
ಹಾಗೆ ಸನ್ಮಾನ್ಯ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಕರ್ನಾಟಕಕ್ಕೆ ಅವಕಾಶ ಕೊಟ್ಟು ನಮ್ಮ ಗ್ರಾಮದ ಅರುಣ್ ಯೋಗಿರಾಜ್ ಶಿಲ್ಪಿ ಅವರಿಗೆ ತಾವು ಅವಕಾಶ ಕೊಟ್ಟದ್ದು ನಮ್ಮೆಲ್ಲರಿಗೂ ಕೂಡ ಹರ್ಷತೆ ಇದೆ. ನಮ್ಮ ಗ್ರಾಮದ ಮುಖಂಡರಾದ ಬಸಪ್ಪನವರು ತಮ್ಮ ಅನಿಸಿಕೆಗಳನ್ನ ಹೇಳ್ತಾರೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಗ್ರಾಮದಲ್ಲಿ ಹುಟ್ಟಿ ಬೆಳೆದಂಥ ಅರುಣ್ ಯೋಗಿರಾಜ್ ಅವರು ಇವತ್ತು ಕೀರ್ತಿ ಪತಾಕೆ ಹಾರಿಸಿದ್ದಾರೆ ಅಂತಂದರೆ ಭಾಳ ಸಂತೋಷ. ಅದು ನಮ್ಮದೊಂದು ಕುಗ್ರಾಮ ಎಂ ಕೆಬ್ಬೆಹುಂಡಿ ಅಂತ. ಇಂಥ ಗ್ರಾಮದಲ್ಲಿ ಹುಟ್ಟಿ ಇವತ್ತು ಅಯೋಧ್ಯೆಯಲ್ಲಿ ಹೋಗಿ ಅವರು ಶಿಲ್ಪಕಲೆಯಲ್ಲಿ ಹೆಸರಾಂತ ಒಂದು ಶಿಲ್ಪೆಗೆ ಪ್ರಸಿದ್ಧಿ ಪಡೆದಂಥ ವ್ಯಕ್ತಿ ಅರುಣ್ ಯೋಗಿರಾಜ್ ಅವರು. ಭಾಳ ಸಂತೋಷ. ಅವರು ಬಾಲ್ಯದಿಂದಲೂ ಒಡನಾಟಗಳು ಚೆನ್ನಾಗಿತ್ತು. ಗ್ರಾಮದಲ್ಲೂ ಅಷ್ಟೇ ಒಳ್ಳೆತನ, ಒಳ್ಳೆಯ ಪ್ರತಿಯೊಂದಲ್ಲೂ ಇದ್ದಾರೆ. ಅದು ತುಂಬ ಹೃದಯ ಸಂತೋಷವಾಗಿದೆ ನಮಗೆ, ನಮ್ಮ ಗ್ರಾಮಕ್ಕೆ, ನಮ್ಮ ಜನಗಳಿಗೆಲ್ಲರಿಗೂ. ಒಂದು ನಮಸ್ಕಾರ. ಸಿದ್ದಪ್ಪಾಜಿಯವ್ರು ಬಿಡ್ರಿ ಸಾ.
ಸೋಮಣ್ಣ ಮಾತಾಡಿ.
ತಾಲೂಕು ಪಳಗುಡ್ತದ.
ಯೋಗಿರಾಜ್ ಅವ್ರ ಮಗವರು ಅರುಣ್ ಅವರು ಅಯೋಧ್ಯೆಯಲ್ಲಿ ರಾಮ ಮಂದಿರದ ಬಿಲ್ಲು ಬಾಣ ಇರ್ತಕ್ಕಂಥದ್ದು ಆ ಚಲನಚಿತ್ರವನ್ನು ಭಾಳ ಅದ್ಧೂರಿಯಾಗಿ ಮಾಡಿದ್ದಾರೆ. ಭಾಳ ನಮ್ಮ ಕೆಬ್ಬೆಹುಂಡಿ ಗ್ರಾಮದಲ್ಲಿ ಭಾಳ ನಮ್ಮ ಯಜಮಾನರುಗಳಿಗೆ ಭಾಳ ಖುಷಿಯಾಗಿ ತಂದಿದೆ. ಭಾಳ ಇದು ಭಾಳ ಆತ್ಮೀಯ ಸಂತೋಷವಾಗಿ ನಮಗೆ ಎಲ್ಲ ಒಳ್ಳೆಯದಾಗಲಿ ಅಂತ ನಮ್ಮ ಗ್ರಾಮದಲ್ಲಿ ಕೇಳ್ಕೊತಾರೆ.
ಈ ದಿವಸ ನಮ್ಮ ಕರ್ನಾಟಕ ರಾಜ್ಯದ ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕು ಎಂ ಕೆಬ್ಬೆಹುಂಡಿ ಗ್ರಾಮದಲ್ಲಿ ಅವರ ತಾತವರಾದಂಥ ದಿವಂಗತ ಬಿ ಬಸವಣ್ಣ ಶಿಲ್ಪಿಯವರು ಹುಟ್ಟಿ ಅವರು ಒಳ್ಳೆ ಹೆಸರನ್ನ ಪ್ರಖ್ಯಾತಿಯನ್ನು ಪಡೆದು ಶಿಲ್ಪಿಯಲ್ಲಿ ನೆಹರು ಅವರು ತಮ್ಮ ಪ್ರಶಸ್ತಿ.